ಧಾರವಾಡ ಲೋಕಸಭಾ ಕ್ಷೇತ್ರದ ಕೈ ಅಭ್ಯರ್ಥಿ ಪರ ಪ್ರಚಾರ ಹಿನ್ನೆಲೆ ಧಾರವಾಡದ ಕಿತ್ತೂರು ಹೊರವಲಯದಲ್ಲಿ ಸಚಿವ ಸಂತೋಷ್ ಲಾಡ್ ಹಾಗೂ ಶಾಸಕ ವಿನಯ್ ಕುಲಕರ್ಣಿ ಜಂಟಿ ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವ ಸಂತೋಷ್ ಲಾಡ್ ಅವರು, ಮಹದಾಯಿ ಬಗ್ಗೆ ನಿನ್ನೆ ಜೋಶಿಯವರು ಮಾತನಾಡಿದ್ದಾರೆ. ಪವರ್ಫುಲ್ ಇರುವ modi ಸಾಹೇಬರು ಯಾಕೆ ನೀರು ತರಲಿಲ್ಲ ಎಂದು ವಾಗ್ದಾಳಿ ನಡೆಸಿದರು. ಇನ್ನು 55 ಲಕ್ಷ ಸಾಲ ಕೋಟಿ ಭಾರತದ ಮೇಲಿದೆ. 70 ವರ್ಷದಲ್ಲಿ ಆಗದ ಕೆಲಸ 10 ವರ್ಷದಲ್ಲಿ ಆಗಿದೆಯಾ? ಯಾವುದು ಸಹ ಉಚಿತವಾಗಿ ನೀವು ಕೊಟ್ಟಿಲ್ಲ. 16 ಲಕ್ಷ ಕೋಟಿ ಉದ್ಯಮಿದಾರ ಸಾಲ ಮನ್ನಾ ಆಗಿದೆ. ಯಾವುದೇ ರೈತರ ಸಾಲ ಮನ್ನಾ ಆಗಿಲ್ಲ ಎಂದು ವಾಗ್ದಾಳಿ ನಡೆಸಿದರು. ಇನ್ನು ಈ ವೇಳೆ ಮಾತನಾಡಿದ ಶಾಸಕ ವಿನಯ್ ಕುಲಕರ್ಣಿ, ಶಿಗ್ಗಾವಿ ಭಾಗ ಸೇರಿದಂತೆ ಎಲ್ಲಾ ಕಡೆಯಲ್ಲೂ ಜನ ಬದಲಾವಣೆ ಬಯಸಿದ್ದಾರೆ. 4 ಬಾರಿ ನಿರಂತರ ಗೆಲುವು ಸಾಧಿಸಿದ್ದಾರೆ. ಸೇಡಿನ ರಾಜಕಾರಣ ಬಿಟ್ಟರೆ, ಜನರನ್ನು ತಿಳಿಯುವುದನ್ನು ಬಿಟ್ಟರೆ ಏನೂ ಮಾಡಿಲ್ಲ. ಜನರು ನಮ್ಮ ಪರವಾಗಿ ಇದ್ದಾರೆ. ನುಡಿದಂತೆ ಅವರು ನಡೆದಿಲ್ಲ, ನಾವು ನುಡಿದಂತೆ ನಡೆದಿದ್ದೇವೆ ಎಂದು ಹೇಳಿದರು.
ಬಟ್ ಅವರ ಈ ಭಾಗಕ್ಕೆ ಅಭಿವೃದ್ಧಿ ಆಗಲಿ, ನಮ್ಮ ಭಾಗದ ಅಭಿವೃದ್ಧಿ ನೋಡಿದಾಗ ಶೂನ್ಯ ಇವತ್ತು. ನಮ್ಮ ಭಾಗದ ಅಭಿವೃದ್ಧಿ ಶೂನ್ಯ. ಭಾಳ ಅಂದ್ರೆ ಅವ್ರು ಮಾಡಿದಂಥ ಶೇಡಿನ ರಾಜಕಾರಣ ಇದನ್ನು ಬಿಟ್ಟರೆ ಇಲ್ಲೇನು ನಮ್ಮ ಭಾಳ congress ಜನರನ್ನ ತುಳಿಯುವಂಥ ಕೆಲಸ ಬಿಟ್ಟರೆ ಇನ್ನೊಂದು ಏನು ಮಾಡಿಲ್ಲ. ಯಾಕಂದ್ರೆ ಆಗಲೇ ಪಾಪ ಮೀಡಿಯಾದವ್ರು ಹೇಳತ್ತಿದ್ರು, modi ಅವ್ರನ್ನ ಕೇಳಿದ್ರೆ ಏನೇನೋ ಕ್ವಶನ್ ಕೇಳತ್ತೀರಿ, ಜೋರಾಗಿ ಕೇಳಿದ್ರೆ ನಿಮ್ಮ ಮೀಡಿಯಾನ ಬಂದಾಕ ನಾಳೆ ಮುಂಜಾನೆ ನಿಮ್ಮ ಚಾನಲ್ಲ ಬಂದಾಗತ್ತೆ. ಇನ್ನೊಂದಿಟ್ಟು ಜೋರಾಗಿ ಕೇಳಿದ್ರೆ ಇದನ್ನು ಈ ನಮ್ಮನ್ನು ಕೇಳಿದಾಗ ಅವ್ರು ಕೇಳ್ಬಿಡ್ರಿ, ನಿಮ್ಮ ನಾಳೆ ಮುಂಜಾನೆ ನಿಮ್ಮ ಮೀಡಿಯಾ ಬಂದು ಆ ವ್ಯವಸ್ಥೆ ಐತಿ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋರಿ ಪರಿಸ್ಥಿತಿ. ಇವತ್ತಿದನ್ನೆಲ್ಲ ನಾವು ಸ್ವಾಭಿಮಾನಿಗಳಾಗಿ ಬದುಕಬೇಕಂದ್ರೆ, ಆಮ್ಯಾಗ ಏನು ಪ್ರಜಾಪ್ರಭುತ್ವ ಉಳಿಬೇಕಂದ್ರೆ, ಜೊತೆಗೆ ನಮ್ಮ ಸಂವಿಧಾನ ಉಳಿಬೇಕಂದ್ರೆ ಮೊದಲು ಇವ್ರನ್ನ ಕಿತ್ತು ಹೊರಗೆ ಹಾಕಿದಾಗ ಮಾತ್ರ ಉಳಿಯೋಕೆ ಸಾಧ್ಯತೆ ಅನ್ನೋ ಮಾತನ್ನು ನಮ್ಮ ಎಲ್ಲಕ್ಕಿಂತ ಮುಖ್ಯ ಅಂತ ಹೇಳ್ತೀನಿ. ಯಾಕಂದ್ರೆ ಉಳಿದಂಥ ವಿಷಯಗಳನ್ನು ಚರ್ಚೆ ಮಾಡಿದ್ರೆ ಭಾಳ ಅದಾವೆ, ಆದ್ರೆ ಇವತ್ತು ಜನ ನಮ್ಮ ಪರ ಅದಾರ, ಜನ ನಮ್ಮ ಪರ ಅದಾರ. ಯಾಕಂದ್ರೆ ಅವ್ರು ಹೇಳಿದಂಥ ಮಾತು ಯಾವ ಒಂದನ್ನು ಅವ್ರು ಹೇಳಿ ನುಡ್ದಂಥ ಏನು ನಡ್ಕೊಂಡೇ ಇಲ್ಲ. ಅವರು ನುಡಿದು ಏನು ನುಡಿತಾರೋ ಅದ್ರ ವಿರುದ್ಧವಾಗೇ ನಡ್ಕೊತಾರೆ. ಅವ್ರು ಹೇಳಿದಂಥ ವಿಚಾರಗಳಿಗೆ, ಅವ್ರು ನಡ್ಕೊಳ್ಳೋಂಥ ವಿಚಾರಗಳಿಗೆ ಅವ್ರ ವಿರುದ್ಧವಾದಂಥ ವಿಚಾರಗಳಿರ್ತಾವೆ. ಯಾಕಂದ್ರೆ ನಮ್ಮ ಸರ್ಕಾರ ನುಡ್ದಂತೆ ನಾವು ನಡೆದೇವು. ಜನರಿಗೆ ಆ ವಿಶ್ವಾಸ ಐತಿ. ಈ ಬಾರಿಗೆ ಸಂಪೂರ್ಣವಾದಂಥ ವಿಶ್ವಾಸ ಜನರಿಗೆ ನಮ್ಮ ಮೇಲೆ ಐತಿ. ನಾವು ಮಾಡುವಂಥ ಕೆಲಸಗಳಿಗೆ ವಿಶ್ವಾಸ ಐತಿ. ನಾವೇನು ಮಾತು ಕೊಟ್ಟಿದ್ವಿ ಅದನ್ನು ನಡೆದೇವು ಅನ್ನುವಂಥ ವಿಶ್ವಾಸ ನಮ್ಮ ಮೇಲೆ ಐತಿ. ಹಿಂಗಾಗಿ ಜನ ಸಂಪೂರ್ಣವಾಗಿ ಈ ಸಲ ಬದಲಾವಣೆ ಆಗೈತಿ. ಸಾಕಷ್ಟು ನೀವು ಅನ್ಕೊಂತೀರಿ BJP ಕಾರ್ಯಕರ್ತರು ಈ ಸಲ ಸಾಕಷ್ಟು ಜನ ನಮ್ಮ ಜೊತೆ ಕೈ ಕೂಡ್ಸ್ಯಾರ. ಸಾಕಷ್ಟು ಮಂದಿ ಅವ್ರಿಗೆ BJP ಆ ಪಕ್ಷ ಸ್ವಪಕ್ಷದಲ್ಲೇ ಇವ್ರನ್ನ ಕಿತ್ತು ಹಾಕ್ಬೇಕಪ್ಪ ಅನ್ನುವಂಥದ್ದು ಮನೋಭಾವನೆ ಸಾಕಷ್ಟು ಜನರಲ್ಲಿ ಈ ಮನೋಭಾವನೆ ಇದ್ದಿದ್ದರಿಂದ ನಮಗೆ ಈ ಬಾರಿಗೆ ವಿನೋದ ಸಿಟಿ ಗೆಲುವಿಗೆ ಯಾವುದೇ ಒಂದು ಸಣ್ಣ ತೊಂದರೆ ಕೂಡ ಇಲ್ಲ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅಲ್ಲ, ಅವರವರ ನಡಕ್ಕೆ ಅಸಮಾಧಾನ ಏನೈತೆ ಗೊತ್ತಿಲ್ಲ. ಯಾಕಂದ್ರೆ ಸಹಜವಾಗಿ ಜೋಶಿ ಅವ್ರು ಮಾಡಿದಂಥ ಲಿಂಗಾಯತ ಸಮಾಜವನ್ನು ತುಳಿಯುವಂಥದ್ರಲ್ಲಿ ಎರಡನೇ ಪ್ರಶ್ನೆನೇ ಇಲ್ಲ. ಕಣ್ಣು ಮುಂದೆ ಎಲ್ಲರ ಮುಂದೆ ಹೋದವು. ಅವ್ರು ನಮ್ಮ ಕಾಂಗ್ರೆಸ್ನವ್ರನ್ನೂ ಆಯ್ತು, BJP ಅವ್ರನ್ನೂ ಸ್ವಪಕ್ಷದಲ್ಲೇ ಆಗಿದೆ. ನಮ್ಮ ಪಕ್ಷ ಬಿಟ್ಬಿಡ್ರಿ, ಯಡಿಯೂರಪ್ಪನವ್ರು ಕಿತ್ತೋಗೋರು ಯಾರು? ಯಡಿಯೂರಪ್ಪನವ್ರು ತೆಗಸಾಕ ಹಾಕ್ದವ್ರು ಯಾರು? ತಾವ ಇದೇ ಪ್ರಹ್ಲಾದ್ ಜೋಶಿ ಅವರ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಸಂಚು ಹೂಡಿ ಯಡಿಯೂರಪ್ಪನವ್ರು ಪ್ರಥಮವಾಗಿ ಕಿತ್ತು ಹಾಕಿದವ್ರ ಜೋಶಿ ಅವ್ರು ಒಂದೇದ್ದು. ಇವತ್ತು ಜಗದೀಶ್ ಶೆಟ್ಟರ್ ಯಾಕೆ ಹೊರಗೆ ಬಂದರು?
ಶಂಕರ್ ಮಣಿಕೊಪ್ಪರು ಎಲ್ಲಿ ಅದಾರ ಇವತ್ತು ಪರಿಸ್ಥಿತಿ? ಚಿಕ್ಕಂಗೌಡ್ರು ಎಲ್ಲಿ ಅದಾರ? ಈ ಭಾಗದ ಅಷ್ಟು ಲಿಂಗಾಯತ ಮುಖಂಡರುಗಳು ಕೂಡ ನಮ್ಮ ಭಾಗದಲ್ಲಿ ವಿನಂತಿ ಮಾಡ್ಕೊತೇನೆ, ಇವ್ನು ಕಿತ್ತಲಿಲ್ಲ ಅಂದ್ರೆ ಯಾವ ಸಮಾಜಕ್ಕೂ ಒಳ್ಳೇದಾಗಂಗಿಲ್ಲ ಅನ್ನೋಂಥದ್ದು. ಒಂದು ಕಡೆ ಮುಸಲ್ಮಾನರು ತುಳಿತಿರ್ತಾರೆ, ಒಂದು ಕಡೆ ಲಿಂಗಾಯತ ತುಳಿತಾರೆ, ಒಂದು ಕಡೆ ಮೊನ್ನೆ ಒಂದು ವಿಡಿಯೋ ನೋಡಿದೆ ನಾನು, ಆ BJP ಆಫೀಸಲ್ಲಿದ್ದಂಥ ಅಂಬೇಡ್ಕರ್ ಅವ್ರ ಫೋಟೋ, ವಾಲ್ಮೀಕಿ ಫೋಟೋನು ಕಿತ್ತಾಕಿಸ್ತಾರೆ. ಇವನ್ನೆಲ್ಲ ನೋಡಿದ್ರೆ ಇನ್ನು ಯಾವ ಸಮಾಜಕ್ಕೆ ಮ್ಯಾಗ್ರ ಅವ್ರಿಗೆ ಒಂದು ಒಳ್ಳೆ ಮನೋಭಾವನೆ ಐತೆ ಅನ್ನೋಂಥ ನನಗೆ ಇವತ್ತಿಗೂ ಅರ್ಥ ಆಗುತ್ತಿಲ್ಲ.